ಒಟ್ಟಾರೆಯಾಗಿ ಹನ್ನೆರಡು ತಂಡಗಳು ಈ ಒಂದು ಶ್ರೇಷ್ಠ ತಂಡಗಳು.
ನಾನು ರಿವರ್ಸ್ ಬಾಲ್ ಸೀದಾ ವಿಕೆಟ್ ತಾನೆ ಸ್ಕೋರ್.
ಅತಿಥಿ ಅಭ್ಯಾಗತರು ಆಟಗಾರರ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಹಸ್ತಲಾಘವದ ಮುಖಾಂತರವಾಗಿ ಸರ್ವರು ಕೂಡ ಸ್ವಾಗತವನ್ನು ಬಯಸಿಕೊಳ್ಳೋಣ. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಆರಂಭವನ್ನು ಕಂಡ ಸಂಸ್ಥೆ ಇದೀಗ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಮೂವತ್ತ ಒಂದನೇ ವರ್ಷದ ಪೂರೈಕೆಯ ಸಡಗರ ಸಂಭ್ರಮದಲ್ಲಿ ವಿಜೃಂಭಣೆಯ ಅದ್ದೂರಿಯಾಗಿರ್ತಕ್ಕಂತಹ ರಾಜ್ಯ ಮಟ್ಟದ ಟೆನ್ನಿಸ್ ಬಾಲ್ನ ಹಗಲಿನ ಪರಿಮಿತ ವರ್ಗಗಳ ಪಂದ್ಯಾಕೂಟವನ್ನ ನಿನ್ನೆ ಮತ್ತು ಇಂದು ಆಯೋಜನೆಯನ್ನು ಕಂಡುಕೊಂಡಿತ್ತು. ನಿನ್ನೆ ಬೆಳಗಿನ ಜಾವ ಈ ಭಾಗದ ಬಹಳಷ್ಟು ಗಣ್ಯಾತಿ ಗಣ್ಯ ಅತಿಥಿ ಅಭ್ಯಾಗತರಿಂದ ಅಧಿಕೃತವಾಗಿ ಆರಂಭವನ್ನು ಕಂಡ ಪಂದ್ಯ ಸಮಯ ಸರಿತಾ ಇದ್ದಾಗೆ ಸರಾಗವಾಗಿ ಸಾಗಿಕೊಂಡು ಬಂದು ಇದೀಗ ಅಂತಿಮ ಹಂತದ ಗ್ರ್ಯಾಂಡ್ ಫಿನಾಲೆ ಮಾತ್ರ ಬಾಕಿ. ಸ್ಪೋರ್ಟಿಂಗ್ ಕ್ಲಬ್ನ ಸದಸ್ಯರ ಮುಂದಾಳತ್ವದಲ್ಲಿ ಯಶಸ್ಸಿನ ಪಂದ್ಯಾಕೂಟವನ್ನ ಹದಿನಾಲ್ಕು ಹಾಗೂ ಹದಿನಾರರಲ್ಲಿ ಆಯೋಜಿಸಿಕೊಂಡಿದ್ದು, ಇದೀಗ ಎರಡು ಸಾವಿರದ ಇಪ್ಪತ್ತ ಐದರ ಏಪ್ರಿಲ್ ತಿಂಗಳ ಐದು ಮತ್ತು ಆರು ರಾಷ್ಟ್ರೀಯ ಮಟ್ಟದ ಹಗಲು ಮತ್ತು ರಾತ್ರಿಯ ಚೆಂಡು ದಾಂಡಿನ ಸಮರ ಇದೇ ಒಂದು ಅಂಕಣದಲ್ಲಿ ರಫೀಕ್ ಸಾರಥ್ಯ ಜೊತೆಯಾಗಿ ಸ್ಪೋರ್ಟಿಂಗ್ ಕ್ಲಬ್ ಸರ್ವ ಸದಸ್ಯರು ಪದಾಧಿಕಾರಿಗಳ ಸಹಕಾರದೊಂದಿಗೆ ಯಶಸ್ಸಿನ ಪಂದ್ಯಾಟ ಮುಂದುವರಿಕೆಯನ್ನು ಕಾಣಲಿಕ್ಕಿದೆ. ಅದೇ ರೀತಿಯಾಗಿ ರಫೀಕ್ ಜೊತೆಯಾಗಿ ಮುಸ್ತಫಾ ಇವರೆಲ್ಲರ ಸಾರಥ್ಯದಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂತಹ ಹಗಲು ಮತ್ತು ರಾತ್ರಿಯ ರಾಷ್ಟ್ರೀಯ ಮಟ್ಟದ ಪಂದ್ಯಾಟ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಅಲ್ಲಿ ವೀಕ್ಷಣೆಯಲ್ಲಿರ್ತಕ್ಕಂತಹ ಪ್ರೇಕ್ಷಕರು ಗಮನಿಸಿಕೊಳ್ಳಿ, ಅಲ್ಲಿ ಮಕ್ಕಳ ಅಥವಾ ಯುವಕರಿದ್ರೆ ಒಂದಷ್ಟು ಮಹಿಳಾ ಮಣಿಗಳು ನಮ್ಮ ಒಂದು ಪಂದ್ಯದ ವೀಕ್ಷಣೆ ಆಗಮಿಸಿದ್ದಾರೆ. ಅವರಿಗೆ ಒಂದಷ್ಟು ಚೇರ್ನ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ ಅಂತ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇವೆ, ನೋಡಿ ಗಮನಿಸಿಕೊಳ್ಳಿ. ಮಹಿಳಾ ಮಣಿಗಳು ಈ ಒಂದು ಕ್ರಿಕೆಟ್ ನ ವೀಕ್ಷಕ ವಿವರಣೆ ವೀಕ್ಷಣೆಗೆ ಆಗಮಿಸಿಕೊಂಡಿದ್ದಾರೆ. ಅವರಿಗೆ ಒಂದಷ್ಟು ಚೇರಿನ ವ್ಯವಸ್ಥೆಯನ್ನ ಯುವಕರಾಗೂ ಮಕ್ಕಳು ಬಿಟ್ಟುಕೊಳ್ಳಿ ಎಂದು ವಿನಂತಿಯನ್ನು ಮಾಡಿಕೊಡ್ತಾ ಇದ್ದಾರೆ, ಗಮನಿಸಿಕೊಳ್ಳಿ.
ಮೊದಲೊಂದು ಟಾಸ್ ಪ್ರಕ್ರಿಯೆಯಲ್ಲಿ ಫ್ರೆಂಡ್ಸ್ ಕಳಸ ಮೊದಲ ಹಂತದ ಮಾನಸಿಕ ಮುನ್ನಡೆಯನ್ನು ಪಡೀತಾ ಇದೆ. ಆಟಗಾರರ ಪರಿಚಯವನ್ನು ಮಾಡಿಕೊಂಡು ಟಾಸ್ ಪ್ರಕ್ರಿಯೆ ನಡೆಸಿದಂತಹ ಪ್ರಮುಖ ಅತಿಥಿಗಳಾಗಿರ್ತಕ್ಕಂತಹ ಶ್ರೀಯುತ ಕೆ ಕೆ ಬಾಲಕೃಷ್ಣ ಭಟ್ ಸರ್, ಮಾಲೀಕರು ಶ್ರೀ ಅನ್ನಪೂರ್ಣೇಶ್ವರಿ ಮೋಟಾರ್ಸ್ ಕಳಸ, ಅದೇ ರೀತಿಯಾಗಿ ಶ್ರೀಯುತ ವಿಶ್ವನಾಥ ಸರ್ ಮರ್ಸಣಿಗೆ, ಅದೇ ರೀತಿಯಾಗಿ ಶ್ರೀಯುತ ರಂಗನಾಥ್ ಸರ್ ಕೃತಜ್ಞತೆ ಸಮರ್ಪಿಸಿಕೊಳ್ತಾ ನಿಮ್ಮ ಸಹಕಾರ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಈ ಸಂಸ್ಥೆಯ ಜೊತೆ ಇರಲಿ ಎಂಬ ಆಶಯವನ್ನು ವ್ಯಕ್ತಪಡಿಸಿ ಪಂದ್ಯದ ವೀಕ್ಷಣೆ ಆಗಮಿಸಿದ್ದಾರೆ. ಸಂಘಟನೆಯ ಸದಸ್ಯರು ಆಗಮಿಸಿಕೊಂಡು ಒಂದಷ್ಟು ತೀರ್ಪುಗಾರಿಕಾ ಪೀಠದಲ್ಲಿ ಮೂರು ದಿನಗಳ ಎರಡು ದಿನಗಳ ಕಾಲ ಹುಬ್ಬಳ್ಳಿ ಪರಿಸರದ ಮೂವರು ತೀರ್ಪುಗಾರ ನಮ್ಮನ್ನು ಸಹಕರಿಸಿಕೊಂಡಿದ್ದು ತಮ್ಮ ಕೂಡ ಮೊದಲೊಮ್ಮೆ ರಮೇಶ್ ಜೋಶಿ ಕೃತಜ್ಞತೆ ಜೊತೆಯಾಗಿ ಸ್ವಾಗತ.
ರಾಜ್ಯ, ಹೊರ ರಾಜ್ಯ, ಹೊರ ದೇಶದಲ್ಲೂ ಗಲ್ಫ್ ಕೊಲ್ಲಿ ರಾಷ್ಟ್ರಗಳಲ್ಲೂ ಆಡಿದಂತಹ ಆಟದ ಅನುಭವಿ ಆಟಗಾರ ಸಂದೀಪ್ ಸ್ಯಾಂಟಿ ಮೈಟಿಯ ಒಂದು ರೀತಿಯಲ್ಲಿ ಕೆರಿಬಿಯನ್ ವೆಸ್ಟ್ ಇಂಡೀಸ್ ಮಾದರಿಯಲ್ಲಿ ಬ್ಯಾಟ್ ಅನ್ನು ಬೀಸಬಲ್ಲಂತಹ ಮೈಟಿ ಬೆಂಗಳೂರು ತಂಡದ ಪರವಾಗಿ ಆಡುವಂತಹ ಆಟಗಾರ ಸ್ಯಾಂಟಿ ಇದೀಗ ಒನ್ ಡೌನ್ ಸ್ಪೆಷಲಿಸ್ಟ್ ಆಗಿ ಅಂಕಣ ಪ್ರವೇಶವನ್ನು ಕಂಡುಕೊಳ್ತಾ ಇದ್ದಾರೆ. Manju produces twenty nerve-wracking final good battle. What an effort. Okay, ಮತ್ತೆ ಶರವೇಗದ ಹುಲಿ ವೇಗದ ಕರರುವಕ್ಕಾದ ಸಂಘಟಿತ ಬೌಲಿಂಗ್ ಅನ್ನ ಅಂಪೈರ್ ಬೀಸ್ತಿರುವ ಚೆಂಡು ವೈಡ್ ಎಂಬ ಸೂಚನೆಯನ್ನು ರವಾನಿಸಿದ್ದಾರೆ. ಈ ಒಂದು ಹಂತದಲ್ಲಿ ಒಂದೂಟ ತಂಡದ ಖಾತೆ ಆರಂಭವನ್ನ ಕಂಡುಕೊಳ್ತಾ ಇದೆ. ಎಂಬತ್ತ ಒಂಬತ್ತು ಓಟಗಳ ಟಾರ್ಗೆಟ್ ಅನ್ನ ನಲವತ್ತೆಂಟು ಎಸೆತಗಳ ನಿಗದಿಪಡಿಸಿದೆ. ದಂಡು ಚೆಂಡಿನ ಪರಿಮಿತ ಓವರ್ಗಳ ಈ ಒಂದು ಕದನ ಫೈನಲ್ ಅಂತಾರೆ, ಬ್ಯಾಟಲ್ಸ್ ಆಫ್ ಓವರ್ ಅಂತಾರೆ, ಎಲ್ಲ ಯುದ್ಧಗಳ ಮಹಾತಾಯಿ ಅನ್ನುವ ನಿಟ್ಟಿನ ಈ ಒಂದು ಫೈನಲ್ ಕಾಲ ಇಲ್ಲಿ ತಪ್ಪನ್ನ ಮಾಡಲು ಸಾಧ್ಯವೇ ಇಲ್ಲ. ತಪ್ಪು ಮಾಡಿದರೆ ತಿದ್ದಿಕೊಳ್ಳಲು ಮತ್ತೆ ತಮಗೆ ಅವಕಾಶ ಸಿಗೋದಿಲ್ಲ. ಆ ರೀತಿಯಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಎರಡು ತಂಡಗಳು ಮಾನಸಿಕವಾಗಿ ದೈಹಿಕವಾಗಿ ಸಮರ್ಥತೆಯನ್ನು ಕಂಡುಕೊಳ್ಳಬೇಕು. ಈ ಒಂದು ಹಂತದಲ್ಲಿ ಫೈನಲ್ನಲ್ಲಿ ತಮ್ಮ ಒಂದು ಮೆಂಟಲ್ ಟಫ್ನೆಸ್ ಅನ್ನ ಪ್ರದರ್ಶನವನ್ನು ಕಂಡುಕೊಳ್ತಾ ಇದ್ದಾರೆ. ಈ ಒಂದು ಹಂತದಲ್ಲಿ ಅತ್ಯುತ್ತಮ ಒಂದು ಹಂತ ನಾಲ್ಕು ಓಟಗಳಾಗಿ ಪರಿವರ್ತನೆಯನ್ನ ಕಂಡುಕೊಳ್ತಾ ಇದೆ ಡೀಪ್ ದಿಸೆಯಲ್ಲಿ. ಈ ಒಂದು ಹೊಡೆತದೊಂದಿಗೆ ಓವರ್ ಪರಿಸಮಾಪ್ತಿಯನ್ನ ಒಂದು ಕೀ ಯಾರದ ಒಂದು ಕೀ ಇಲ್ಲಿ ಸಿಕ್ಕಿದೆ. ದಯಮಾಡಿ ಯಾರಾದರೂ ತಮ್ಮ ಪಾಕೆಟ್ ಅನ್ನ ಒಮ್ಮೆ ತಪಾಸಣೆ ಮಾಡಿಕೊಳ್ಳಿ, ಚೆಕ್ ಮಾಡಿಕೊಳ್ಳಿ.
ಒಂದು ಮನೆಯ ಕೀ ಇಲ್ಲಿ ಸಿಕ್ಕಿದೆ. ಯಾರದಾದ್ರೂ ಕಳೆದು ಹೋದ್ರೆ ಅದನ್ನ ಪಡೆದುಕೊಳ್ಳಿ. ಎಚ್ಚರಿಸ್ತಾ ಇದ್ದಾರೆ. ಇದು ಫೈನಲ್ ಪಂದ್ಯ, ಇಲ್ಲಿ ಎಚ್ಚರಿಕೆಯಿಂದಲೇ ಇರಬೇಕು. ಆ ಜಯಂತಿ ಅವರ ಚೆಂಡು ಇದೀಗ ಮೈಟಿಯ ಸ್ಯಾಂಟಿಯವರು ಕೊಂಚ ಮಟ್ಟಿಗೆ ಅಪಾಯದಲ್ಲಿದ್ದರು. ಖಾತೆಯ ಚರಿತ್ರೆಗೆ ಸಹಿಯನ್ನ ಹಾಕುವ ನಿಟ್ಟಿನಲ್ಲಿ ತಮ್ಮ ಹೆಕ್ಟಿಕ್ ಶೆಡ್ಯೂಲ್ ಬಿಡುವಿಲ್ಲದ ಕಾಯಕದಲ್ಲಿ ನಮ್ಮ ಕರೆಗೆ ಹೋಗುತ್ತು. ಈಗಾಗಲೇ ಕರ್ನಾಟಕ ರಾಜ್ಯದ ಕೆಲಕಾಲ ಗಾಳಿಯಲ್ಲಿ ತೇಲ್ತಾ ಇದೆ. ಸ್ಯಾಂಟಿಯವರು ಇದೀಗ ಸ್ಯಾಂಟಿ ಆ ನಿಟ್ಟಿನಲ್ಲಿ ತಂಡಕ್ಕೆ ಮತ್ತೆ ಸುಸ್ವಾಗತವನ್ನ ಹೃದಯಾಂತರಾಳದಿಂದ, ಮನದಾಳದಿಂದ ಹೃದಯ ಸ್ಪರ್ಶಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆದ್ರೆ ಇದರಲ್ಲಿ ರಿವರ್ಸ್ ಮೊರೆ ಹೋದ್ರು. ಆ ನಿಟ್ಟಿನಲ್ಲಿ ಒಂದು ರೀತಿಯಲ್ಲಿ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅನ್ನೋ ರೀತಿಯಲ್ಲಿ ಮೊದಲೇ ರಿವರ್ಸ್ ಮೊರೆಯಲ್ಲಿ ನಿಂತು ಹಂತದಲ್ಲಿ ಎದುರಾಳಿಯ ಪಾಳೆಗೆ ಒತ್ತಡವನ್ನು ಕಂಡುಕೊಂಡಂತ ಬೌಲರ್ ಸಹ ಮಂಜು ಮತ್ತೆ ತಮ್ಮ ಒಂದು ಗೋಲ್ಡನ್ ಆರ್ಮ್ನಲ್ಲಿ ಮ್ಯಾಜಿಕಲ್ ಡೆಲಿವರಿಯ ಜೊತೆಯಲ್ಲಿ ಮ್ಯಾಜಿಷಿಯನ್ ಆಗಿ ಹೊರಹೊಮ್ಮುತ್ತಾರೆ ನೋಡೋಣ. ರಾಕೇಶ್ ನವೀನ್ ಅವರಿಗೆ ರಾಕೇಶ್ ಲೈವ್ನಲ್ಲಿ ಮರ್ವನ್ನಾದ ಪುತ್ತೂರವರನ್ನ ಹೇಳುವಂತೆ ಪ್ರತಿ ಎಸೆತಕ್ಕೂ ಮತ್ತೆ ಫುಲ್ಟಾಸ್ ರೂಪದಲ್ಲಿ ಬಿದ್ದಂತಹ ಎಸೆತ ಸರಿಯಾದ ಟೈಮಿಂಗ್ ಕಂಡುಕೊಳ್ಳಲಿಲ್ಲ. ಆ ನಿಟ್ಟಿನಲ್ಲಿ ಮೈಟಿ ತಂಡದ ಮತ್ತೋರ್ವ ಚಾಂಪಿಯನ್ ಆಟಗಾರ ಮುರಳಿ ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆ ಮೈಟಿ ಮುರಳಿ. ಮತ್ತೆ ಮಂಜು ಯಾಕೆ ರೂಪದ ಎಸೆತಕ್ಕೆ ಅತ್ಯುತ್ತಮವಾದ ಒಂದು ಹೊಡೆತವನ್ನ ಕಂಡು ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಈ ಒಂದು ಹಂತದಲ್ಲಿ ಮತ್ತೆ ರಾಕೇಶ್ ನವೀನ ಡೀಪ್ ಹೊಡೆದ್ರು ರನ್ ಔಟ್ ಆಗುವ ಸಾಧ್ಯತೆ ಇತ್ತು. ಉತ್ತಮವಾದ ಕ್ಷೇತ್ರ ರಕ್ಷಣೆ, ಆದರೆ ಒಂದು ಓಟವನ್ನು ನಿರಾಯಾಸವಾಗಿ ಪೂರೈಸಿ ಭರವಸೆಯ ಆಘಾತವನ್ನು ಕಂಡುಕೊಳ್ತಾ ಇದೆ ಮೈಸೂರು ಎಕ್ಸ್ಪ್ರೆಸ್. ವೇಗದ ಎಕ್ಸ್ಪ್ರೆಸ್ ಅನ್ನಿಸಿಕೊಂಡಂತ ಮಾರ್ಕ್ ಮಹೇಶ್ ಸೆಮಿಫೈನಲ್ ನಂತರ ಸಂಭ್ರಮದ ಬ್ಯಾಟಿಂಗ್ ಅನ್ನು ಕಂಡುಕೊಂಡು ತಮ್ಮ ತಂಡಕ್ಕೆ ಗೆಲುವನ್ನು ತಂದುಕೊಟ್ಟಿದ್ರು. ಸೋಲಿನ ಮಾತ್ರ ಬಿರುಸಿನ ಹೊಡೆತವನ್ನು ಮಾಡಿದ ಓಟಗಳು ಲಭಿಸ್ತಾ ಇಲ್ಲ. ಈ ಒಂದು ಭಾಗದಲ್ಲಿ ಕ್ರಿಕೆಟ್ ಅಂತ ಬಂದಾಗ ಹರ್ಷಣ್ಣರವರು ನಮ್ಮ ಜೊತೆಲಿ ಹರ್ಷಣ್ಣರವರ ವೇದಿಕೆಗೆ ನಮಗೆ ಈ ಒಂದು ಕ್ರೀಡಾಂಗಣವನ್ನು ಒದಗಿಸಿಕೊಡುವಲ್ಲಿ ಸನ್ಮಾನ ಶ್ರೀಯುತ ಮೋಟಮ್ಮರವರು ಸಾಕಷ್ಟು ನೆರವನ್ನು ನೀಡಿದಂತಹ, ಈ ಭಾಗಕ್ಕೆ ಸಾಕಷ್ಟು ಕೊಡುಗೆಯನ್ನು ನೀಡಿದಂತವರು. ಆ ನಿಟ್ಟಿನಲ್ಲಿ ಮೋಟಮ್ಮರವರು ಸಹ ಉಪಸ್ಥಿತಿಗೆ ನಿಮ್ಮ ಕ್ರೀಡಾ ಪ್ರೋತ್ಸಾಹ, ನಿಮ್ಮ ಮಾರ್ಗದರ್ಶನ, ನಿಮ್ಮ ಆಶೀರ್ವಾದಕ್ಕೆ ನಾವು ಸದಾ ಚಿರಋಣಿ ಆಭಾರಿಯಾಗಿರ್ತೇವೆ. ಆ ನಿಟ್ಟಿನಲ್ಲಿ ಮತ್ತೆ ಓಟಗಳು ಲಭಿಸ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಮತ್ತೆ ಭರವಸೆಯಿಂದ ಹೊಡೆದ ದ್ವಿಪಕ್ಷ ಗವರ್ನರ್ ವಿಭಾಗದಲ್ಲಿ ನಾಲ್ಕು ಓಟಗಳು.
ಕಳಸ ಯುವಕ ಸಂಘ ಇವರ ಆಶ್ರಯದಲ್ಲಿ ಸಾಧನೆ ಬರ್ತಕ್ಕಂತಹ ಹಗಲಿನ ಪರಿಮಿತ ಓವರ್ಗಳ ಚೆಂಡೆದಾಂಡಿನ ಸಮರದ ಅಂತಿಮ ನಮ್ಮ ಕಲಾವಿದರು ಬೆದ್ರ ಉಮೇಶ್ ಮಿಜಾರು ನೇತೃತ್ವದ ತಂಡದಿಂದ ತುಳು ಹಾಸ್ಯಮಯ ಈ ಒಂದು ಕಾರ್ಯಕ್ರಮಗಳು ಕೂಡ
ಇಪ್ಪತ್ತೈದು ಎಸೆತಗಳ ಮುಂದೆ ಅರವತ್ತ ಎರಡು ಓಟಗಳ ಅವಶ್ಯಕತೆಯನ್ನು ಕಂಡುಕೊಳ್ತಾ ಇದೆ. ಆ ನಿಟ್ಟಿನಲ್ಲಿ ಹೊರ ತಿರುವನ್ನ ಕಂಡುಕೊಳ್ತಾ ಇದೆ. ಓಟಗಳು ಲಾಭಿಸ್ತಾ ಇಲ್ಲ. ಈ ಒಂದು ಹಂತದಲ್ಲಿ ಮುಕ್ತಾಯಗೊಂಡ ಓವರ್ ಸಂಖ್ಯೆ. ಆ ನಿಟ್ಟಿನಲ್ಲಿ ಇದೀಗ ಚಮಕದ ದಾಳಿಯಲ್ಲಿ ತೇಲ್ತಾ ಇದೆ. ಸಚಿನ್ ಹೆಜ್ಜೆಯನ್ನ ಹಾಕುತ್ತಾ ನಿರಾಸೆಯ ನಡುವಲ್ಲಿ ಇದೀಗ ಪದವನ್ನು ಹಾಕ್ತಾ ಇದೆ. ಆ ನಿಟ್ಟಿನಲ್ಲಿ ತಂಡ ಇದೀಗ ಸತತವಾಗಿ ವಿಕೆಟ್ಗಳನ್ನು ಕಳೆದುಕೊಳ್ತಾ ಇದೆ. ಈ ಒಂದು ಹಂತದಲ್ಲಿ ಐದು ವಿಕೆಟ್ಗಳನ್ನು ಕಳೆದುಕೊಂಡಂತಹ ತಂಡ. ತಂಡದ ಒಟ್ಟು ಮತ್ತೆ ಫುಲ್ ಟಾಸ್ ರೂಪದಲ್ಲಿ ಬಿದ್ದಂತಹ ಚೆಂಡಿಗೆ ಸರಿಯಾದ ಹೊಡೆತ ಬರ್ತಾ ಇಲ್ಲ. ಮಾಕಿ ತಂಡದ ಕೆರಿಬಿಯನ್ಸ್ ಮಾದರಿಯ ಸಿಕ್ಸರ್ ಸರದಾರ ಶಶಿ ಆ ರವಿಜ ಆ ನಿಟ್ಟಿನಲ್ಲಿ ಇದೀಗ ಓಟಗಳು ಲಾಭಿಸ್ತಾ ಇದೆ. ರನ್ ರೇಟ್ ಆಗಿ ಕನ್ಸಿಡರ್ ಮಾಡಬಹುದು. ಇಲ್ಲಿಗೆ ಶಬ್ದವನ್ನ ಕಿವಿಗೆ ಕಿವಿಗಡ ಚಿಕ್ಕುವ ನಿಟ್ಟಿನಲ್ಲಿ ಇದೀಗ ವಿಕೆಟ್ ಪತನ. ಹದಿನೈದು ಹೊಸ ಆಟಗಾರ ಸುಲೇಖ್ ಮತ್ತೆ ಅತ್ಯುತ್ತಮ ಎಸೆತಗಾರಿಕೆ. ಸನ್ಮಾನ ಇದರೊಂದಿಗೆ ಸುಲೇಖ್ ರವರ ವಿಕೆಟ್ ಸಹ ಕರೆಗೊಳ್ತಾ ಇದೆ. ಸನ್ಮಾನ ಶ್ರೀಯುತ ಡಾಕ್ಟರ್ ಭೀಮೇಶ್ವರ್ ಜೋಶಿ ಸರ್ ಅವರು ನಮ್ಮೊಂದಿಗೆ. ಅದೇ ರೀತಿಯಲ್ಲಿ ಈ ಒಂದು ಹಂತದಲ್ಲಿ ಹೊಡೆತವನ್ನ ಕಂಡುಕೊಂಡಂತಹ ಶಿವು ಫ್ರೆಂಡ್ಸ್ ಕಳಸ ತನ್ನ ತಯಾರಿ ಪಂದ್ಯವನ್ನ ಕಂಡುಕೊಳ್ತಾ ಇದೆ. ಕ್ಯಾಚಸ್ಗಳನ್ನ ನಿಸ್ಸಂಶಯವಾಗಿ ನಿರಾಸದಾಯಕವಾಗಿ ಎದುರಾಳಿ ಪಾಳಯಕ್ಕೆ ಅತ್ಯುತ್ತಮವಾಗಿ ತೇಲಿ ಬಿಡ್ತಾರೆ. ಇವರ ಎಸೆತಗಳ ಮರ್ಮವನ್ನು ಅರಿಯಲಿ ವೈಫಲ್ಯತೆಯನ್ನು ಕಂಡುಕೊಳ್ತಾ ಇದೆ. ಮತ್ತೆ ಅತ್ಯುತ್ತಮವಾಗಿ ಲೆಕ್ಕಾಚಾರವನ್ನು ಬಿಟ್ಟಿದ್ರು, ತಂಡಕ್ಕೆ ಏಕಮಾತ್ರ ಓಟ ಲಭಿಸ್ತದೆ.
ಅದೇ ರೀತಿಯಾಗಿ ಸರ್ವ ಕ್ರೀಡಾ ಪ್ರೇಕ್ಷಕರು ಗಮನಿಸಿಕೊಳ್ಳಿ, ಈ ಕಾರ್ಯಕ್ರಮದಲ್ಲೂ ಕೂಡ ತಮ್ಮ ಉಪಸ್ಥಿತಿಯನ್ನ ಇರಿಸಿ ಅಂತ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇನೆ.
ಆರು ಆರು ಓವರ್ಗಳ ಮುಕ್ತಾಯದಲ್ಲಿ ತಂಡದ ಮೊತ್ತ ಮೂವತ್ತಾರಕ್ಕೆ ಏಳು ಪ್ರಮುಖ ವಿಕೆಟ್ಗಳನ್ನು ಕಳೆದುಕೊಳ್ತಾ ಇದೆ. ಆ ನಿಟ್ಟಿನಲ್ಲಿ ಇದೀಗ ಹನ್ನೊಂದು, ಇದೀಗ ಹೊರ ಭಾಗದಲ್ಲಿ ಕ್ರಮಿಸಿರ್ತಕ್ಕಂಥ ಚೆಂಡಿಗೆ ಅಂತ ಅವಶ್ಯಕತೆ. ಮತ್ತೆ ಲೆಗ್ ಸೈಡ್ ದಿಸೆಯಲ್ಲಿ ತಮ್ಮ ಲಕ್ಷ್ಯವನ್ನ ಕೇಂದ್ರೀಕರಿಸಿದ್ರು. ಬಹುಶಃ ಆ ನಿಟ್ಟಿನಲ್ಲಿ ಈ ಬಾರಿ ಕ್ಷಣಕಾಲ ಗಾಳಿಯಲ್ಲಿ ತೇಲ್ತಾ ಇದೆ. ಇಬ್ಬರು ಕ್ಷೇತ್ರ ರಕ್ಷಕರು ಉತ್ತಮವಾದ ಪ್ರಯತ್ನವನ್ನು ಕಂಡುಕೊಂಡರು, ಓಡೋದಿಲ್ಲ ಅನ್ನುತ್ತಾ ಶಿವರವರು ಹೇಮಂತ್ರವರ ಎಸೆಗಾರಿಕೆ ರಿವರ್ಸ್ ಹಾರಿದಂತಹ ಬಾಲ ಆದ ರನ್ಗಳಿಗೆ ರನ್ಗಳಿಗೆ ಬರಗಾಲದ ಪರಿಸ್ಥಿತಿಯಲ್ಲಿ ತಂಡಕ್ಕೆ ಬಿರುಸಿನ ಹೊಡೆತಕ್ಕೆ ಮನ ಮಾಡಿದ್ರು. ಆ ನಿಟ್ಟಿನಲ್ಲಿ ಮತ್ತೆ ಹೆಬ್ಬರಿಯ ಆಘಾತ. ಇದೀಗ ವರದಿನಲ್ಲಿ ಪಂದ್ಯ. ಈ ಬಾರಿ ಅತ್ಯುತ್ತಮವಾದ ಒಂದು ಕ್ಯಾಚನ್ನ ಪಡೆದುಕೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಶಿವರವರು ಇದೀಗ ಅಂತಿಮ ಕ್ಷಣದಲ್ಲಿ ಸಿಡಿದೇಳ್ತಾ ಇದ್ದಾರೆ. ಸಮರೋಪಾದಿಯ ಪ್ರೇಕ್ಷಕರು ನಮ್ಮ ಈ ಒಂದು ಪಂದ್ಯಾವಳಿಗೋಸ್ಕರ ಆಗಮಿಸಿದ್ದಾರೆ. ಸೂಪರ್ ಸಂಜೆಯ ಬೊಂಬಾಟ್ ಭಾನುವಾರದ ಸಂಜೆ ಸ್ಪೆಷಲ್ನ ಕ್ರಿಕೆಟ್ನ ನಿಜವಾದ ಮನರಂಜನೆಯ ರಸದೌತಣವನ್ನ ಎರಡು ತಂಡಗಳು ಉಣಬಡಿಸಿದೆ. ಯಾರೇ ಗೆಲ್ಲಲಿ, ಕ್ರಿಕೆಟ್ ಗೆದ್ದಂತೆ ಅನ್ನುವ ರೀತಿಯಲ್ಲಿ. ಆ ನಿಟ್ಟಿನಲ್ಲಿ ಮತ್ತೆ ಹೆಲಿಕಾಪ್ಟರ್ ಶೈಲಿಯ ಒಂದು ಹೊಡೆತ ಶಿವರವರಿಂದ. ಕ್ಷಣಕಾಲ ಅತ್ಯುತ್ತಮ ಮಟ್ಟದ ಒಂದು ಹೊಡೆತ ಕ್ಷೇತ್ರರಕ್ಷಣೆಯಲ್ಲಿ ಶರವೇಗದ ಬೀಳ್ತದೆ. ಶಾರ್ಟ್ ಆಗಿದ್ದು ಎಸೆತ ಶಿವು ಆಫ್ ಸೈಡ್ ದಿಸೆಯಲ್ಲಿ ವೀರೇಂದ್ರ ಸೆಹ್ವಾಗ್, ಸಚಿನ್ ರವರು ನೆನಪಿಸುವ ರೀತಿಯಲ್ಲಿ ಹೊಡೆದರೂ ಸಹ ಈ ಒಂದು ಪಂದ್ಯಾವಳಿಯನ್ನ ವಿಕೆಟ್ಸ್ ಅನ್ನ ಪಡೆದುಕೊಳ್ಳಿ. ಅಂಪೈರ್ಸ್ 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 ವಿಕೆಟ್ ತೆಗೆದುಕೊಳ್ಳಿ. ಅದು ನಮ್ಮ ಆಯೋಜಕರಿಗೆ ಸಮರ್ಪಿಸಿ. ವಿಕೆಟ್ಗಳನ್ನ ಅಂಪೈರ್ಗಳು ತಂದೊಪ್ಪಿಸಿ ದಯವಿಟ್ಟು ಆಯೋಜಕರು ಈಗಾಗಲೇ ತಿಳಿಸಿದ್ದಾರೆ. ಅದೇ ರೀತಿಯಲ್ಲಿ ಎಲ್ಲರೂ ಅತ್ತ ಅರಮನೆ
ಅಲ್ಲಿ ವಿಕೆಟ್ಸ್ ಕೊಟ್ಟಿಲ್ಲ ಅಂದ್ರೆ ಕ್ಯಾಶ್ ಇಲ್ಲ ನೋಡಿ. ಒಂದು ಲಕ್ಷದಲ್ಲಿ ಒಂದು ಸಾವಿರ ಮಾತ್ರ ಕೊಡ್ತೇವೆ. ವಿಕೆಟ್ಸ್ ವಾಪಸ್ ಕೊಡಿ.
ಕೊನೆಗೂ ಬಲಿಷ್ಠ ಬಲಾಢ್ಯ ಎರಡು ಮದಗಜಗಳ ಕಾಳಗ ಕೊನೆಗೂ ಎ ಆರ್ ಫ್ರೆಂಡ್ಸ್ ನ ವಿರುದ್ಧವಾಗಿ ಅಧಿಕಾರಯುತ ಪ್ರಚಂಡ ಜಯ ಭೇರಿಯನ್ನು ಬಾರಿಸಿದಂತಹ ತಂಡ ಫ್ರೆಂಡ್ಸ್ ಕಳಸ ಈ ಒಂದು ಪಂದ್ಯಾವಳಿಯ ಪ್ರಥಮ ಬಹುಮಾನ ಒಂದು ಲಕ್ಷ ರೂಪಾಯಿ ನಗದಿನೊಂದಿಗೆ ಆಕರ್ಷಕ ಆಕರ್ಷಕ ಚಿನ್ನ ಲೇಪಿತ ನುಡಿಸುವ ಟ್ರೋಫಿಯನ್ನು ತಮ್ಮದಾಗಿಸಿಕೊಳ್ತಾ ಇದೆ. ರನ್ನರ್ಸ್ ಪ್ರಶಸ್ತಿಯನ್ನ ಎ ಆರ್ ಫ್ರೆಂಡ್ಸ್ ಪಡೆದುಕೊಳ್ತಾ ಇದೆ. ಇಲ್ಲಿ ಅದೇ ರೀತಿಯಲ್ಲಿ ಈ ನೆರೆದಿರ್ತಕ್ಕಂತಹ ಎಲ್ಲ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ದಯವಿಟ್ಟು ತಾವೆಲ್ಲರೂ ಅರಮನೆ ಮತ್ತು ಮೈದಾನ ಕಳಸ ಈ ಒಂದು ಈ ಒಂದು ಸ್ಥಳಕ್ಕೆ ತಾವೆಲ್ಲರೂ ಆಗಮಿಸಬೇಕು. ನಮ್ಮ ಕಲಾವಿದ ಭದ್ರಾ ಇವರ ವತಿಯಿಂದ ಈ ಒಂದು ಈ ಒಂದು ಹಾಸ್ಯ ನಾಟಕಗಳು ಇರ್ತದೆ. ಜೊತೆಗೆ ಈ ಒಂದು ಪಂದ್ಯಾವಳಿಯ ವರ್ಣರಂಜಿತ ಸಮಾರೋಪ ಸಮಾರಂಭವನ್ನ ಅತಿಥಿ ಅಧ್ಯಕ್ಷ ಗಣ್ಯಾತಿ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಅರಮನೆ ಮತ್ತು ಮೈದಾನ ಕಳಸ ಈ ಒಂದು ಸ್ಥಳದಲ್ಲಿ ನಡೆಸಿಕೊಳ್ಳಲಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಎಲ್ಲ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು, ಎಲ್ಲ ಈ ಭಾಗದಲ್ಲಿ ಸೇರಿರ್ತಕ್ಕಂತಹ ಸಮಾರೋಪದ ಪ್ರೇಕ್ಷಕರು ದಯವಿಟ್ಟು ತಾವೆಲ್ಲರೂ ಅರಮನೆ ಮಕ್ಕಿ ಮೈದಾನ ಕಳಸಕ್ಕೆ ಬರಬೇಕು ತಮ್ಮಲ್ಲಿ ವಿನಮ್ರವಾದ ವಿನಂತಿಯನ್ನು ಮಾಡಿಕೊಳ್ತಾರೆ. ಆ ರೀತಿಯಲ್ಲಿ ಈ ಒಂದು ಪಂದ್ಯದ ಪಂದ್ಯ ಮುನೀಂದ್ರರವರಿಗೆ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಒಲಿದು ಬರ್ತಾ ಇದೆ. ಆ ಎಲ್ಲ ಪ್ರಶಸ್ತಿಗಳನ್ನು ಸಹ ಈ ಅರಮನೆ ಮಕ್ಕಿ ಮೈದಾನ ಕಳಸ ಇಲ್ಲಿ ನೆರವೇರಿಸಲಾಗ್ತದೆ. Over to Sandeep Hirekar.
ಬಹುಮಾನ ವಿತರಣಾ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರಮನೆ ಮಕ್ಕಿ ರಂಗಮಂದಿರದಲ್ಲಿ ಆರಂಭ ಆಗ್ತದೆ. ದಯವಿಟ್ಟು ಕಳಸ ಯುವಕ ಸಂಘದ ಜರ್ಸಿ ಹಾಕಿದಂತ ಎಲ್ಲ ಕಾರ್ಯಕರ್ತರು ಇಲ್ಲಿ, ದಯವಿಟ್ಟು ಕಳಸ ಯುವಕ ಸಂಘದ ಜರ್ಸಿಯನ್ನು ಹಾಕಿದಂತ ಎಲ್ಲ ಕಾರ್ಯಕರ್ತರು ಇಲ್ಲಿ ಇರಬೇಕು. ಮಹೇಶ, ಮಾಲು, ಕಿರಣ, ಸಂತು ಎಲ್ಲರೂ ಇರಬೇಕು.
Hello.
ಅದೇ ರೀತಿಯಲ್ಲಿ.
ಖುಷಿ ಆಗ್ತಿದೆ. ಇನ್ನೊಂದು ಹೇಳ್ಬೇಕಂದ್ರೆ, ಇದು ಬಂದು ನಮ್ಮ ಬೆಂಗಳೂರಲ್ಲಿ ಒಂದು ಲೋಕಲ್ ಟೀಮ್ ಅಂತ, ಅಂದರೆ ಅಕ್ಕಪಕ್ಕ ಊರಲ್ಲಿರೋ ಪ್ಲೇಯರ್ಸ್ನ ತಗೊಂಡು ನಾವು ಆಡ್ತೀವಿ ಒಟ್ಟಿಗೆ ನಾವು. ಆದರೂ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಆಡಿದ್ದಾರೆ. ಇಲ್ಲಿ ಆಡಿಯನ್ಸ್ ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಖುಷಿ ಆಗ್ತಿದೆ.
ಕಳಸದ ಬಗ್ಗೆ ಏನಂತೀರಿ? ಈ ಆಯೋಜನೆ ಬಗ್ಗೆ ಏನಂತೀರಿ?
ನಾನು ಕಳ್ಸೋಕ್ಕಿದ್ದು ಫಸ್ಟ್ ಟೈಮ್ ನಾನು ಬಂದಿರೋದು, ತುಂಬ ಖುಷಿ ಆಯ್ತು ನನಗೆ. ನಾವು ಬೆಳಗ್ಗೆ ಐದುವರೆಗೆ ನಾವು ಟ್ರೆಕ್ಕಿಂಗ್ ಹೋಗಿದ್ವಿ, ತುಂಬ ಖುಷಿ ಆಯ್ತು ನನಗೆ. ಇಲ್ಲಿರೋ ಪ್ಲೇಸಸ್ಸು ಮತ್ತು ಟೆಂಪಲ್ಸು ಮತ್ತು ಆನೆಗುಡ್ಡ ನೋಡಿ ತುಂಬ ಖುಷಿ ಆಯ್ತು ನನಗೆ.
ಎರಡು ದಿನದಿಂದ ಕಳಸದಲ್ಲಿದ್ದೀರಿ, ಈ ಪ್ರೋಗ್ರಾಮ್ ಆಯೋಜನೆ ಬಗ್ಗೆ ನೀವೇನು ಹೇಳ್ತೀರಿ?
ಒಂದು ತುಂಬ ಅಚ್ಚುಕಟ್ಟಾಗಿ ಟೂರ್ನಮೆಂಟ್ ನಡ್ಸ್ಕೊಂಡ್ಬಂದಿದ್ದಾರೆ. ಇದೇ ರೀತಿ ಮತ್ತು ಮುಂದೆ ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಾಗಿ ಟೂರ್ನಮೆಂಟ್ ನಡೆಸಲಿ ಮತ್ತು ಇನ್ನೂ ಹೆಚ್ಚು ಸಪೋರ್ಟ್ ಮಾಡಲಿ ಕೇಳ್ಕೊತೀನಿ. ಇನ್ನೂ ಚೆನ್ನಾಗಿ ಟೂರ್ನಮೆಂಟ್ ಅರೇಂಜ್ ಮಾಡಲಿ ಅಂತ ಕೇಳ್ಕೊತೀನಿ.
ನಿನ್ನೆ ಸೆಮಿಫೈನಲಿಗೂ ಇವತ್ತಿನ ಫೈನಲ್ ಮ್ಯಾಚಿಗೂ ಏನು ಡಿಫರೆನ್ಸ್ ಕಾಣ್ತಿದೆ ನಿಮಗೆ?
ನಿನ್ನೆ ಬಟ್ ನಮಗೆ ಮ್ಯಾಚ್ ನಮ್ಗೆ ಒನ್ ಸೈಡ್ ಆಗಿತ್ತು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಅದು ಕ್ರೂಷಲ್ ಮೂಮೆಂಟ್, ನಾವು ಹೇಳೋಕ್ಕಾಗಲ್ಲ. ಆಟದಲ್ಲಿ ಗೆಲುವು ಸೋಲು ಇದ್ದಿದೆ ಯಾವಾಗಲೂ. ಬಟ್ ನಮ್ಮ ಬೌಲರ್ಸ್ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ನಮಗೆ ಗೆಲುವು ಸಿಕ್ತು.
ನಿಮ್ಮ ಹೆಸರು?
ನಮ್ಮ ಹೆಸರು ಮುರಳಿ, ಬ್ಯಾಂಗ್ಳೂರು.
ಪ್ರಯತ್ನ ಪ್ರಯತ್ನ ಫ್ರೆಂಡ್ಸ್ ಕಳಸ. ಆ, ನಾವೆಲ್ಲ ಸೇರ್ಕೊಂಡು ಒಂದು ಟೀಮ್ ಮಾಡಿಕೊಂಡು, ಫ್ರೆಂಡ್ಸ್ ಟೀಮ್ ಅನ್ನೋಕ್ಕಿಂತ ನಮ್ಮದೊಂದು ಸಂಘ ಇದೊಂದು. ಈ ಸಂಘದಲ್ಲಿ ನಾವೆಲ್ಲ ಸೇರ್ಕೊಂಡು ಒಂದು ಟೀಮ್ ಇಳಿಸಿದ್ವಿ, ನಮ್ಮ ಟೀಮ್ ಮಾಡ್ಕೊಂಡ್ವಿ. ನಮ್ಮ ಹುಡುಗರು ಆಡಿರೋರೆಲ್ಲ ನಮ್ಮವರೇ, ಗೊತ್ತಿರೋರು. ಇದೇನು ಹೊರಗಡೆಯಿಂದ ಅಲ್ಲಿ ಇಲ್ಲಿಂದ ಪಿಕ್ ಮಾಡ್ಕೊ ಬಂದಿರೋ ಟೀಮ್ ಅಲ್ಲ, ಇದು ಇದ್ದಿದ್ದೇ ಟೀಮು. ಅದೇ ಟೀಮ್ನ ಇಳಿಸಿದ್ದು. ನಾವು ಯಾರನ್ನೂ ಕರ್ಕೊಂಬರ್ಲಿಲ್ಲ, ಅದು ಚೇಂಜ್ ಮಾಡಲಿಲ್ಲ, ಏನಿಲ್ಲ. ತುಂಬ ಚೆನ್ನಾಗಿ ಆಡಿದ್ದಾರೆ ಹುಡುಗರು, ಸ್ಪೋರ್ಟಿವ್ ಆಗಿ ಆಡಿದ್ದಾರೆ. ಇಲ್ಲಿ ಅದು ಇದು ಸಣ್ಣ ಪುಟ್ಟದ್ದು ಇದ್ದಿದ್ದೆ, ಅದನ್ನೆಲ್ಲ ನಾವು ತಲೆಗೆ ಹಾಕೊಳ್ಳಿಲ್ಲ. ಅದರಿಂದ ತುಂಬ ಚೆನ್ನಾಗಿ ಆಡಿ ಆ, ಗೆಲುವು ತಂದು ಕೊಟ್ಟಿದ್ದಾರೆ. ತುಂಬ ಖುಷಿಯಾಗಿದೆ. ಇದೇ ಥರ ಮುಂದೆನೂ ನಾವು ಇದೇ ಥರ ಮಾ ನಡ್ಸ್ಕೊಂಡು ಹೋಗ್ತೀವಿ, ನಮ್ಮ ಟೀಮ್ ಕರ್ಕೊಂಡು ಬರ್ತೀವಿ.
ಕಳಸ ಯುವಕ ಸಂಘ ರಾಜ್ಯ ಮಟ್ಟದ ಒಂದು ಕ್ರೀಡಾಕೂಟವನ್ನು ಈ ಈ ಇದರ ಗ್ರೌಂಡಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದೆ. ಈ ಬಗ್ಗೆ ಅವರ ಆಯೋಜನೆ ಬಗ್ಗೆ ನೀವೇನು ಹೇಳ್ತೀರಿ?
ಸೊ ಆಯೋಜನೆ ಮಾತ್ರ ತುಂಬ ಚೆನ್ನಾಗಿತ್ತು. ನನಗೆ ಆ್ಯಕ್ಚುಲಿ ಬಂದಾಗ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಇಷ್ಟೊಂದು ಆರ್ಗನೈಸ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು. ತುಂಬ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನೋಡ್ಬಿಟ್ಟು. ಹಾಗೂ ಟೈಮಿಂಗ್ಸ್ ಆಗಲಿ, ನಾನು ಸುಮಾರು ಟೂರ್ನಮೆಂಟೆಲ್ಲ ನೋಡಿದ್ದೀನಿ, ಯಾವುದು ಒಂದು ಬೆಳಿಗ್ಗೆ ಹೇಳಿದ್ರೆ ನೆಕ್ಸ್ಟ್ ಮ್ಯಾಚ್ ಯಾವಾಗೋ ಆ ಥರ ಇತ್ತು. ಇವರು ಕೊಟ್ಟಿರೋ ಟೈಮಿಗೆ ಕರೆಕ್ಟಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಹಾಗೂ ಯಾವುದಕ್ಕೂ ಫೋರ್ಸ್ ಮಾಡಿಲ್ಲ ನಮ್ಗೆ, ಇಷ್ಟೇ ಆಡಿ ಹೀಗೆ ಆಡಿ ಏನು ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡು, ಕ್ಲೀನ್ನೆಸ್ ಆಗಲಿ ಹಾಗೂ ಗ್ರೌಂಡ್ ಮೇಂಟೆನೆನ್ಸ್ ಆ್ಯಕ್ಚುಲಿ ತುಂಬ ಆಶ್ಚರ್ಯ ಆಯಿತು. ತುಂಬ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ಹಾಗೂ ಕುತ್ಕೊಳ್ಳೋಕ್ಕೆ, ಊಟಕ್ಕೆ, ಎಲ್ಲದಕ್ಕೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. We are very very thankful to them. Thank you.
ಕೊನೆಯದಾಗಿ ನಿಮ್ಮ ಟೀಮಾಗಿ ಟೀಮ್ಗೆ ಏನು ಹೇಳ್ತೀರಿ?
ಟೀಮ್ಗೆ I wish them good luck for next tournament. We are getting ready. ಬರ್ತೀವಿ, ಮತ್ತೆ ಬಂದುಬಿಟ್ಟು ಮತ್ತೆ ವಿನ್ ಆಗ್ತೀವಿ. Thank you.
Thank you sir. Match ಬಗ್ಗೆ ಏನು ಹೇಳ್ತೀರಿ ನೀವು?
ಸೊ ನಿಜಕ್ಕೂ ಇವತ್ತು ಭಾಳ ಖುಷಿ ಆಗುತ್ತೆ. ಯಾಕಂದರೆ ಡೇ ಒನ್ನಿಂದ ನಿನ್ನೆ ನಡೆದಿದ್ದಕ್ಕೂ ಇದಕ್ಕೆ ರಾಜ್ಯದಂತ ಎಲ್ಲ ಕಡೆಯಿಂದನೂ ಬಂದಿರ್ತಾರೆ. ಸೊ ಅಲ್ಲಿ ಈ ಸ್ಥಳೀಯ ಪ್ರತಿಭೆಗಳನ್ನ ಮಿಕ್ಸ್ ಮಾಡಿ ಎಲ್ಲ ಕಡೆಯಿಂದ ಮಾಡಿರೋದ್ರಲ್ಲಿ the ಬೆಸ್ಟಾಗಿ ಇವೆಂಟ್ ಆರ್ಗನೈಸ್ ಮಾಡಿದ್ದಾರೆ. So first of all event ಆರ್ಗನೈಸರ್ಸ್ಗೆ ಮತ್ತು ಯಾರ್ಯಾರೆಲ್ಲ ಬಂದು ಇಲ್ಲಿ ಅಷ್ಟು ದೂರದಿಂದ ಬೆಂಗಳೂರಿಂದ ಎಲ್ಲ ಬಂದು ಆಡಿದ್ದಾರೆ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್ಸ್. ಗೆದ್ದಿರೋದು ಆರ್ಗನೈಸ್ ಟೀಮ್ ನಮ್ಮ ಟೀಮ್ ಆಗಿರೋದ್ರಿಂದ ನಮಗೂ ಒಂದು congratulations. Thank you so much.